ಹಲೋ ಸ್ನೇಹಿತರೆ, ಈ ದಿನ ನಾನು ನಿಮ್ಮಲ್ಲಿ ಹೇಳ ಬಯಸುವಾದ ವಿಷಯವೇನೆಂದರೆ, ನಿಮಗೆ ತಿಳಿಸಿರುವ ಹಾಗೆ ಆನ್ಲೈನ್ ಫ್ರಾಡ್ಗಳು ತುಂಬಾ ಜಾಸ್ತಿ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಿವೆ. ಅಂತಹ ಒಂದು ಫ್ರಾಡ್ ಕೇಸು ನಮಗೆ ಗೊತ್ತಿರುವ ಹಾಗೆ ನಡೆದು ಹೋಗಿದೆ. ಏನಪ್ಪ ಅಂತಂದರೆ, ಅದು ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಏನು ಮಾಡ್ತಾನೆ, ಒಬ್ಬ ಪ್ರಾಪರ್ಟಿ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಲಿಕ್ಕೋಸ್ಕರ ತನ್ನ ಸ್ಯಾಲ್ರಿ ಏನಿರುತ್ತೆ ಅದ್ರ ಮೇಲೆ ಪರ್ಸನಲ್ ಲೋನ್ ತೊಗೋಬೇಕು ಅಂತೇಳಿ ಒಂದು ಬ್ಯಾಂಕನ್ನ ಕಾಂಟ್ಯಾಕ್ಟ್ ಮಾಡಿ ಲೋನ್ ಅಪ್ಲೈ ಮಾಡಿರ್ತಾರೆ. ಲೋನ್ ಅಪ್ಲೈ ಆದ ಒಂದು ತ್ರೀ ಫೋರ್ ಡೇಸಲ್ಲಿ ಅದು ಲೋನ್ ರಿಜೆಕ್ಟ್ ಆಗುತ್ತೆ. ಏನಕ್ಕೆ ಅಂತಂದರೆ, ಅವರ ಸಿಬಿಲ್ ಸ್ಕೋರು ಭಾಳ ಕಡಿಮೆ ಇರುತ್ತೆ. ಕಡಿಮೆ ಇರುವ ಕಾರಣ ಲೋನ್ ರಿಜೆಕ್ಟ್ ಆಗಿರುತ್ತೆ. ಇದರಿಂದ ಅಸಮಾಧಾನಗೊಳ್ತಾನೆ ಯಾರು ಲೋನ್ ಅಪ್ಲೈ ಮಾಡಿರ್ತಾರಲ್ಲ ಅವರು. ಇಂತಹ ಕೆಲವು ಡಾಟಾಗಳನ್ನೇ ಹುಡುಕುವಂತಹ ಫ್ರಾಡ್ ಜಾಲಗಳು ಏನು ಮಾಡ್ತಾರೆ, ಹೇಗೋ ಅವರನ್ನು ಅವ್ರ ಕಾಂಟ್ಯಾಕ್ಟ್ಗಳನ್ನ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಇದನ್ನೇ ಅವಕಾಶವಾಗಿ ಬಳಸ್ಕೊಂಡು ಅವ್ರಿಗೆ ಕಾಲ್ ಮಾಡ್ತಾರೆ. ಅವ್ರು ಕಾಲ್ ಮಾಡಿ ಈ ಥರ ಲೋನ್ ನಾವು ಪ್ರೊವೈಡ್ ಮಾಡ್ತೀವಿ. ಆ್ಯಕ್ಚುಲಿ ಅವರು ಏನು ಮಾಡ್ತಾರೆ, ಅವರು up twenty five to thirty lakh loan ಬೇಕಾಗಿರುತ್ತೆ ಅವ್ರಿಗೆ. ಸೊ ಇವರು ಆಯ್ತು ಆಯಿತು ಮಾಡಿಕೊಡುವ ಹಾಗೆ ಅವರು ಕಾಲ್ ಮಾಡಿಬಿಟ್ಟು ಇನ್ಫಾರ್ಮ್ ಮಾಡ್ತಾರೆ. ಸೊ ಈಗ ಅವ್ರಿಗೆ ಆ ಲೋನ್ ಅವಶ್ಯಕತೆ ಇರೋದ್ರಿಂದ ಓಕೆ ಅಂತೇಳಿ ನಂಬ್ಕೋತಾರೆ. ಇದನ್ನೇ ಅವರು ಒಳ್ಳೆ ಚಾನ್ಸ್ ಅಂತೇಳಿ ಮಾಡಿಕೊಂಡು ಅವರ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾರೆ. ಅಂದರೆ ಯಾವ ಥರ ಲೋನ್ ಡಾಕ್ಯುಮೆಂಟ್ ಏನೇನು ವೆರಿಫೈ ಮಾಡ್ತಾರೆ ಬ್ಯಾಂಕ್ ಕಡೆಯಿಂದ, ಆ ಥರ ಎಲ್ಲ ಥ್ರೂ ಫೋನ್ ಕಾಲೇ ಎಲ್ಲ ವೆರಿಫೈ ಮಾಡಿ ಇದೊಂದು ಆನ್ಲೈನ್ ಮೂಲಕನೇ ಲೋನನ್ನು ಟ್ರಾನ್ಸ್ಫರ್ ಮಾಡುವಂಥದ್ದು ಅಂತೇಳಿ ನಂಬಿಸ್ತಾರೆ. ಡೀಟೇಲ್ಸ್ ಎಲ್ಲ ತಗೊಂಡ ನಂತರ ನಿಮಗೆ ಒಂದು ತರ್ಟಿ ಲ್ಯಾಕು ಲೋನು ಅಪ್ರೂವಲ್ ಆಗಿದೆ. ಈ ಲೋನ್ ನಿಮಗೆ ಡಿ ಡಿ ಮೂಲಕ ನಿಮಗೆ ತಲುಪಿಸಲಾಗುತ್ತೆ. ಈ ಡಿ ಡಿ ಚಾರ್ಜಸ್ಸು ಮತ್ತು ಲೋನ್ ಪ್ರೋಸೆಸ್ ಚಾರ್ಜಸ್ಸು ಎಲ್ಲ ಸೇರಿ ಎರಡೂವರೆ ಲಕ್ಷ ನೀವು ಮುಂಗಡವಾಗಿ ಪೇ ಮಾಡಬೇಕಾಗತ್ತೆ, ಲೈಕ್ ಪ್ರೊಸೆಸಿಂಗ್ ಫೀಸ್ ಥರ ಅಂಥೇಳಿ ಹೇಳಿದಾಗ ಅಲ್ಲಿ ಮೂವತ್ತು ಲಕ್ಷ ಲೋನ್ ಸ್ಯಾಂಕ್ಷನ್ ಆಗಿದೆ. ಜೊತೆಗೆ ಅವರು ಒಂದು D D D D photo ಕೂಡ ಅವ್ರಿಗೆ ಸೆಂಡ್ ಮಾಡಿರ್ತಾರೆ through WhatsApp. D D D D ಮೂಲಕ ಡಿ ಡಿನ ಫೋಟೋ ಸೆಂಡ್ ಮಾಡಿರ್ತಾರೆ. ಇದನ್ನೇ ನಂಬಿದಂತಹ ಏನು ಮಾಡ್ತಾರೆ, ಅಮೌಂಟನ್ನ ಅವರ ಅಕ ಯಾವುದೋ ಒಂದು ಅಕೌಂಟ್ ಕಳಿಸ್ತಾರೆ, ಆ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಆನಂತರ ಒಂದು ದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ಮೂರು ದಿನ ಆದರೂ ಡಿ ಡಿ ಅವ್ರಿಗೆ ತಲುಪಲ್ಲ. ಏನು ಅವರು ಅಡ್ರೆಸ್ ಇರುತ್ತೆ ಯಾರಿಗೂ ಸ್ವಲ್ಪ ತಲುಪಲ್ಲ. ಆವಾಗ ಅವ್ರು ಕಾಂಟ್ಯಾಕ್ಟ್ ಮಾಡಿದಂಥ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಕಾಲ್ ಮಾಡ್ತಾರೆ, ಯಾರು ರೆಸ್ಪಾನ್ಸ್ ಮಾಡಲ್ಲ. ಅವರ ಏನು ಮಾಡ್ತಾರೆ, ಅವಾಗ ಆ ಡಿ ಡಿ ಫೋಟೋ ಏನು ಕಳಿಸಿರ್ತಾರೆ ಅವ್ರಿಗೆ ಥ್ರೂ ವಾಟ್ಸಪ್ ಮೂಲಕ, ಅದನ್ನು ತಗೊಂಡೋಗಿ ಒಬ್ಬರು ಪರಿಚಯಸ್ಥ ಬ್ಯಾಂಕ್ ಸಿಬ್ಬಂದಿಗೆ ತೋರಿಸ್ತಾರೆ. ಅವರು ಅಲ್ಲಿಗೆ ಈ ಡಿ ಡಿ ಬಂದು ನಕಲಿ ಎಂದು ದೃಢೀಕರಣ ಮಾಡ್ತಾರೆ. ಬಟ್ ಏನಪ್ಪ ಅಂತಂದರೆ ಆಲ್ರೆಡಿ ಇವರು ಎರಡೂವರೆ ಲಕ್ಷ ಆಲ್ರೆಡಿ ಸೆಂಡ್ ಮಾಡಿಬಿಟ್ಟಿರ್ತಾರೆ. ಸೊ ಹಿಂಗೆ ಸ್ನೇಹಿತರೆ, ಯಾವುದೇ ಒಂದು ವಿಷಯಗಳನ್ನ ಆಲೋಚನೆ ಮಾಡದೆ ಆಸೆ ಬಿದ್ದು ಮಾಡಲಿಕ್ಕೆ ಹೋದರೆ ಈ ಥರ ಒಂದು ಪರಿಸ್ಥಿತಿ ಆಗಬೇಕಾಗತ್ತೆ. ಸೊ ಅದರಿಂದ ನೀವೇನಾದರೂ ಲೋನು ಅಥವಾ ಯಾವುದೇ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಮಾಡಬೇಕು ಅಂದ್ರೂ ಬ್ಯಾಂಕ್ಸ್ ಏನಿರ್ತವೆ, ಬ್ಯಾಂಕ್ಸ್ ಮತ್ತು ಬ್ಯಾಂಕ್ಸ್ ಎಂಪ್ಲಾಯಿ, ನೀವು ಖುದ್ದು ಅಲ್ಲೇ ಹೋಗಿ ಅಪ್ಲೈ ಮಾಡುವಂಥದ್ದು ಸೂಕ್ತ ಅಂತ ಈ ಮೂಲಕ ನಾನು ತಿಳಿಸ್ತೇನೆ. ಅದೇ ರೀತಿ ಈ ವಿಷಯ ನಿಮಗೆ ಅನುಕೂಲ ಏನಾದರೂ ಆಗಿದ್ದರೆ, ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ ಅನಿಸಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.